ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರಿಲ್ಲ. ಓಹೋ ಹೋ, ಏನವಾ ಮಾಲಾಶ್ರೀ, ಏನ್ ಬಾರಿ ಜೋರ್ ಹಾಡು ಹೇಳ್ಕೊಂಡು ಹೊಂಟಿದಿ? ಹಾ, ಏನ್ ಸಮಾಚಾರ ಬಾ? ಅಯ್ಯ ಸುಬ್ಬಪ್ಪಣ್ಣ, ಅಲ್ಲೇ ಹತ್ರ ಸಮಾಚಾರ ಇರ್ತದ ನಡಿ. ಹ್ಮ್, ಸಮಾಚಾರ ಇಲ್ಲ ಗಿಮಾಚಾರ ಇಲ್ಲ. ಹ್ಮ್, ನಮ್ಮ ಊರಿಗೆ ಇರೋದೇ ಇದೊಂದು ಶಟ್ರ ಅಂಗಡಿ. ಹಾಂ, ಈ ಅಂಗಡಿಗೆ ಬರಲ್ಲ, ಮತ್ತೆ ಅಂಗಡಿಗೆ ಹೋಗ್ಬೇಕು. ಹ್ಞೂ, ಅದ ಒಂದು ಉಪ್ಪಿನ ಪ್ಯಾಕೆಟ್ ತೊಗೊಂಡು ಹೋಗ್ಬೇಕಂತ ಬಂದಿದ್ದೆ ನೋಡಪ್ಪ. ಹಾಂ, ಏನಪ್ಪ ಸುಬ್ಬಪ್ಪಣ್ಣ ಕೂತ್ ಬಿಟ್ಟಿದಿ ಮುಂಜಾನೆ ಮುಂಜಾನೆ ಎದ್ದು? ಹ್ಞೂ, ಯಾಕೆ ಹೊಲಕ್ಕೆ ಹೋಗಿಲ್ಲ ಇವತ್ತ? ಎಲ್ಲಿ ಹೋಗುದ್ವಾ ಹೊಲಕ್ಕ? ಹೋಗ್ಬೇಕಿನ ಹೋಗ್ಬೇಕು ಹೊಲಕ್ಕೆ. ಹ್ಞೂ, ಹೊಲಕ್ಕೆ ಹೋಲಿಲ್ಲ ಅಂದ್ರೆ ಹೆಂಗೆ ನಡೀತದವಾ ನಮ್ಮಂತರ್ದು? ಹ್ಞೂ, ನೀನ ಮಾಲಾಶ್ರೀ ಇದ್ದಿದವಾ, ನಿನಗೆ ನಡೀತದ. ಹ್ಞೂ, ಹೊಲಕ್ಕೆ ಹೋಲಿ ಅಂದ್ರೆ ನಡೀತದ, ಮನ್ಯಾಗಿದ್ರು ನಡೀತದ. ಹಾಂ ನೋಡು, ಒಂದು ಉಪ್ಪಿನ ಪ್ಯಾಕೆಟ್ ತೊಗೊಳಕ ಎಷ್ಟು ರೆಡಿಯಾಗಿ ಅಂಗಡಿ ಬಂದೀವಿ. ಹಾಂ, ಚಸ್ಮಾ ಏನು ನಿಂದು, ನಕ್ಲೆಸ್ ಏನು, ಅಬ್ಬಾ. ಹಾಂ, ಎಷ್ಟು ರೊಕ್ಕ ಗಳಿಸಿ ಅಯ್ಯವ್ವ, ನಮಗೊಂದಿಸ್ ಕೊಡೋರ ಕೊಡು. ಯಾಕ ಸುಬ್ಬಪ್ಪಣ್ಣ, ಏನು ನಾ ರೋಡ್ ಗೋಲ್ಡ್ ಹಾಕೋತೀನಿ ಅಂತ ಹೇಳಿ ಮಾತಾಡಕತ್ತೀಯ ನೀ ಮಾತು? ಬಾರಿ ಬಿಡಪ್ಪ, ಏನು ನೀ ಒಬ್ಬರೇ ಬಂಗಾರ ಹಾಕೋತಿದ್ದಿ, ನಾವೆಲ್ಲ ರೋಡ್ ಗೋಲ್ಡ್ ಹಾಕೋತೀವಿ ಮಾಡಿ ಏನು ನೀನು?
ಅರೇ ಸುಬ್ಬವ್ವ, ನಿನಗೆ ಯಾರು ರೋಡ್ ಗೋಡ್ ಹಾಕೊಂಡು ಅಂತ ಹೇಳಾರವ? ಅಲ್ಲ ಗೌಡ್ರು, ನೀ ಬಂಗಾರ ಹಾಕೊಂಡು ಅಂತ ಹೇಳತ್ತಾರ, ನೀ ಯಾಕೆ ಹಂಗೆ ಅನ್ಕೊಳಕತ್ತಿ? ಅಂದ್ರೆ ನೀ ಹಾಕೊಂಡ್ವೆಲ್ಲ ರೋಡ್ ಗೋಡೆ ನಾವು?
ಟಕಳನ ನೀನು ಇಲ್ಲಿದೇನಪ್ಪ ಟಕಳನ? ಹಾಂ, ಅದೇ ಅನ್ಕೊಳಕತ್ತಿದ್ದಲ್ಲ, ಯಾಕ ಗೌಡ್ರೊಬ್ರೆ ಕೂತಾರ, ಹಿಂದೆ ಬಾಲಂಗುಂಚಿ ಎಲ್ಲೇ ಅದ ಕಾಣಲಾಗ್ಯದ ಅಂತ ಹೇಳಿ. ಹಾಂ ಹಾಂ ಹಾಂ, ಇಲ್ಲಿದ್ದೇನು? ಹ್ಞೂ ಹೌದು ನೋಡಪ್ಪ, ರೋಡ್ ಗೋಲ್ಡ್ ಹಾಕೊಂಡು ನೋಡು, ಬಂಗಾರ ಕೊಡಿಸ್ತೇನೆ ಮತ್ತೆ? ಹಾಂ.
ಏ ನನ್ನ ಹೆಂಡತಿಗೆ ಒಂದು ಬಂಗಾರ ಕೊಡ್ಸೋದಾಗಲಾಗ್ಯದ. ಮದುವೆ ಆಗಿ ಇಪ್ಪತ್ತು ವರ್ಷ ಆಯ್ತು, ಬಂಗಾರ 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 ಅಂತ ಹೇಳಿ ಬಡ್ಕೊಂಡು ಬಡ್ಕೊಂಡು ದಿನ ನನ್ನ ಜೀವ ತಿಂತಾಳ. ಈಗ ತಲೆನ್ ಕೂದಲು ಸು ಹೋಗ್ಯಾವ. ಆ ಅಂತದ್ರಾಗ ನಿನಗೆ ಎಲ್ಲಿಂದ ಬಂಗಾರ ಕೊಡ್ಸ್ಲ ಯವ್ವ? ನಿನಗೆ ಬಂಗಾರ ಕೊಡ್ಸೋಷ್ಟು ಶ್ರೀಮಂತಿನ ನಾನು? ಆಗಲ್ ಬಿಡುವ, ಆಗಲ್ಲ. ಅಲ್ಲೇ ಗೌಡ್ರು ಕೂತಾರ ನೋಡು, ಬೇಕಾದ್ರೆ ಗೌಡ್ರು ಕೇಳು, ಕೊಡ್ಸ್ತಿರು ಕೊಡಿಸ್ತಿರ್ಬೇಕು ಮತ್ತೆ.
ಗೌಡ್ರ ಹೆಂಗ ಕೊಡಿಸ್ತ್ರೇನು? ಹಾಂ, ಬಂಗಾರ ಕೊಡಿಸ್ತ್ರೇನು? ಏವ್ವ ಮಾರಾಣಿ, ನಿನಗೆ ಬಂಗಾರ ಕೊಡ್ಸೋಷ್ಟೇನು ಶ್ರೀಮಂತ ಇಲ್ವಾ ಇವ ನಾನು? ಹ್ಞೂ, ಉಪ್ಪಿನ ಪ್ಯಾಕೆಟ್ ತೊಗೊಳಕ್ ಬಂದಿಲ್ಲ, ಉಪ್ಪು ತೊಗೊಂಡು ಹೋಗಬಾ. ಹಾಂ, ಅಯ್ಯ ಬಿಡು ಗೌಡ್ರತ್ ಗೌಡ್ರು, ನೀವೇ ಗೌಡ್ರಿದ್ರಿ, ಒಂದು ಬಂಗಾರ ಸರ ಕೊಡ್ಸೋಕ್ಕಾಗಲ್ಲತ್ತ. ಬಿಡ್ರಿ. ಹ್ಞೂ, ಬಾರಿ ಆಯ್ತು. ಹ್ಞೂ, ಓ ಯಪ್ಪ ಶೆಟ್ರಪ್ಪ, ಒಂದು ಉಪ್ಪಿನ ಪ್ಯಾಕೆಟ್ ಕೊಡಪ್ಪ ಯಪ್ಪ, ಉದ್ರೆ ಮಾತಾಡೋರೆ ಭಾಳ ಆಗ್ಯಾರ ಊರಾಗ ಮಂದಿ. ಹಾಂ, ಏನ ಮಾಲಾಶ್ರೀ, ಕಿಮ್ಮತ್ತಿಲ್ಲಾರ್ದಂಗೆ ಮಾತಾಡ್ತೀಯಲ್ಲ ಜರನು? ಹಾಂ, ಅಲ್ಲ ನಿನಗೆ ಬಂಗಾರ ಸರ ನಾ ಯಾಕೆ ಕೊಡಿಸ್ಬೇಕವ? ಹಾಂ, ಇಲ್ಲ ನಿನ್ನ ಕಟ್ಕೊಂಡು ಗಂಡನೇ ಎಲ್ಲಾರು ಹೋಗ್ಯಾನ ಆನಿಲ್ಲ? ಹಾಂ, ಅವನಿಗೆ ಕೇಳಿ ಹೋಗಿ ಕೊಡಿಸ್ತಾನ, ನಾ ಯಾಕೆ ಕೊಡಿಸ್ಲಿ ಬಂಗಾರ ಸರ? ಅಯ್ಯೇ ಹಾಂ, ಮತ್ತೆ ಗೌಡ್ರು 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 ಅಂತ ಹೇಳಿ ಊರು ತುಂಬ ಹೇಳ್ಕೊಂಡು ತಿರುಗಾಡ್ತೀರಿ. ಊರು ಗೌಡ್ರಾಗಿ ಒಬ್ಬ ಹೆಣ್ಮಗಳು, ಪಾಪದ ಹೆಣ್ಮಗಳು ಬಂದು ಒಂದು ಬಂಗಾರ ಸರ ಕೊಡಿಸ್ರತಿ ಕೇಳಿದ್ರ ಕೊಡ್ಸಕ್ಕಾಗಲಿಲ್ಲ ಅಂದ್ರೆ ಮತ್ತೆ ನೀವೆಂತ ಗೌಡ್ರಿದ್ರೆ ಅಪ್ಪ? ತಗೋ ಇವ್ನವನ. ಅಲ್ಲ ಮಾಲಾಶ್ರೀ, ಹಾ ನೀನು ಮಾಲಾಶ್ರೀ ಅಂತ ಹೆಸರು ಇಟ್ಕೊಂಡಿದ್ದಿ, ಹಂಗಂತ ಹೇಳಿ ನೀನು ನಿನಗೆಲ್ಲರೂ ಏನು ಸಿನಿಮಾ ಹೀರೋಯಿನ್ ಮಾಲಾಶ್ರೀ ಅಂತ ಕರೀತಾರನು? ಹಾ, ನೀ ಏನು ಸಿನಿಮಾ ಹೀರೋಯಿನ್ ಮಾಲಾಶ್ರೀ ಆಗ್ಬಿಟ್ಟೇನು? ಇಲ್ಲ ಇಲ್ಲ, ಹಂಗವ ನಮ್ದುನು. ಹಾ, ಗೌಡ್ರನ್ನ ಏನು ಊರಾಗ ಇರೋರು ಬರೋರಿಗೆಲ್ಲ ಬಂಗಾರ ಸರ ಕೊಡ್ಸ್ಕೊಂತ ಕುಂದ್ರಕ್ಕಾಗದನು? ಹ್ಞೂ, ಭಾರಿ ಇದೆಯವ ನೀನು. ಹ್ಞೂ ಹೋಗು. ಅಯ್ಯೇ ಆತ್ ಹೇಳ್ರಿ, ನಿಮ್ಮ ಜೊತೆ ಮಾತಾಡ್ಕೊತ ಕೂತ್ರ ಅಲ್ಲಿ ಸಾರು ಮಾಡೋದು ತಡ ಆತದ, ಮತ್ತೆ ನನ್ನ ಗಂಡ ಬಂದು ಮೆಟ್ಲು ಹೊಡಿತಾನ. ಇದರಪ್ಪ ಶೆಟ್ಟ ಶೆಟ್ಟ ಓ ಶೆಟ್ರ, ಒಂದು ಉಪ್ಪಿನ ಪ್ಯಾಕೆಟ್ ಕೊಡಪ್ಪ. ಓ ಅಕ್ಕ ಅಕ್ಕ ರೊಕ್ಕ ಕೊಡಕ್ಕ, ರೊಕ್ಕ ಹಂಗೆ ಹೊಂಟಲ್ಲ. ಅಲ್ಲಕ್ಕ ಉಪ್ಪಿನ ಪ್ಯಾಕೆಟ್ ತಗೊಂಡು ಹಂಗೆ ಹೊಂಟಿಯ, ರೊಕ್ಕ ಕೊಡಕ್ಕ. ಅಯ್ಯೇ ಎಟ್ರ ಹೋದಿರ್ತ ಯಪ್ಪ, ಹ್ಞೂ ಹುಚ್ಚನ ಹೋದ್ರಂಗೆ ಆಗ್ತದಲ್ಲ. ನಿನ್ನ ಮಣ್ಣಾಗಿಡ್ಲಿ. ಅಲ್ಲ ರೊಕ್ಕ ಎದಕ್ಕೆ ಕೊಡ್ಲಿ? ಹ್ಞೂ, ಲೆಕ್ಕದ ಪುಸ್ತಕನೇ ಆದಲ್ಲ ಅಲ್ಲಿ. ಹಾಂ ಹೇಳು ಶೆಟ್ರಿಗೆ ಹೇಳು, ಲೆಕ್ಕ ಬರ್ಕೊತ ಹೇಳು, ರೊಕ್ಕ ಕೊಡ್ಬೇಕತ್. ರೊಕ್ಕ ಎಲ್ಲಿಂದ ತರಲಿ ರೊಕ್ಕ?
ಏವ ಅದೆಲ್ಲ ನನಗೆ ಗೊತ್ತಿಲ್ಲ. ಅಲ್ಲಿ ಶಟ್ರ್ ಹೇಳ್ತಾರ ರೊಕ್ಕ ಇಸ್ಕೊತ ಹೇಳ್ಯಾರ, ರೊಕ್ಕ ಕೊಡು ನಿಸಿದ ಮತ್ತೆ, ಇಲ್ಲ ಉಪ್ಪಿನ ಪ್ಯಾಕೆಟ್ ವಾಪಸ್ ಕೊಡು. ಆ, ಏನು ಆಟ ಹಚ್ಚಿ ಇಲ್ಲಿ ಬಂದಾಗ ಒಮ್ಮೆ ಬಂದಾಗ ಒಮ್ಮೆ ಲೆಕ್ಕ ಬರ್ಸೋದು ಹೋಗೋದು, ಲೆಕ್ಕ ಬರ್ಸೋದು ಹೋಗೋದು ಹೇಳೋದಿಲ್ಲ ನಮ್ಮ ಮೊನ್ನೆನೆ. ಹಾಂ, ತಿಂಗಳಿಗೊಮ್ಮೆ ಲೆಕ್ಕ ಚುಕ್ತ ಮಾಡಿರಟ್ಟೆ ಬಾಕಿ ಕೊಡ್ತದ, ಇಲ್ಲಾಂದ್ರೆ ಕೊಡಲ್ಲ ಅಂತ ಹೇಳೋದಿಲ್ಲ. ಹ್ಞೂ, ಒಂದು ವರ್ಷ ಆಯ್ತು ಬಾಕಿ ಬರ್ಸಕತ್ತು, ಏನಾದರೂ ರೊಕ್ಕ ಕೊಡಕ್ಕೆ ತಯಾರಿಲ್ಲ. ಕೊಡು ರೊಕ್ಕ ಕೊಡು ಮೊದಲು. ಅಯ್ಯೇ ಚಟಿಲೆ ಅಲ್ಲ ಚಟಿಲೆ, ಎಟ್ಟರ ನಾಟಕ ಮಾಡ್ತೀಯ ಚಟಿಲೆ? ಅಲ್ಲ, ಶೆಟ್ರಿಗಿಂತ ನಿನಗೆ ಭಾಳ ಉರಿಲಕತ್ತ ಅನಿಸ್ತದ. ಹಾಂ, ಏನು ಅಂಗಡಿನ ನಿನ್ನೆ ಇದ್ದಾರಂಗೆ ಮಾಡ್ತಿಲ್ಲ. ಆ ಶೆಟ್ರ ಸುಮ್ ಕೂತಾನಲ್ಲಿ. ಹಾಂ, ನಿಂದೇನಿದು ದಿಮಾಕ್ ಮಾಡೋದು? ಹೇಳಿನಿಲ್ಲ ಲೆಕ್ಕ ಬರ್ಕೋತ ಹೇಳಿ ಬರ್ಕೊ ಹೋಗಿ. ಭಾಳ ಮಾಡಕತ್ತಂದ್ರೆ ಕೊಡ್ತೀನಿ ಅಟ್ಟೆ. ಈಗ ಮೊದಲು ತಲೆ ಕೂದಲಿಲ್ಲ ಏನಿಲ್ಲ, ತಲೆ ಮೇಲೆ ಒಂದು ಕೊಟ್ಟನಂದ್ರೆ ಹೋಗ್ತಿದ್ದೆ ಕಡಿ. ಏ ಯವ್ವ, ನೀ ಮೊದಲು ಉಪ್ಪಿನ ರೊಕ್ಕ ಕೊಟ್ಟು ಕಿಸಿಂದ ಆಮೇಲೆ ಮಾತಾಡಿ. ಹಾಂ, ತಲೆ ಮೇಲೆ ಕೂದಲಿಲ್ಲ ನಾಕೇನು ನೀ ಏನಾರ ಕೊಬ್ಬರಿ ಎಣ್ಣೆ ತಂದು ಕೊಟ್ಟಿದ್ದೆ ನನಗೆ? ಹಾಂ, ನಾಟಕ ಮಾಡ್ತೇನೆ ನಾಟಕ. ಮೊದಲ ರೊಕ್ಕ ಕೊಟ್ಟು ಕಿಸಿಂದ ಸಾಮಾನು ಒಯ್ದು ಕಲಿ. ನಾಚಿಕಿಲ್ಲಾರ್ದ ಹೆಂಗ್ಸಲ್ಲ, ನಾಚಿಕಿಲ್ಲಾರ್ದ ಹೆಂಗ್ಸ. ಮತ್ತು ಒಂದು ಉಪ್ಪಿನ ಪ್ಯಾಕೆಟ್ಗೆ ರೊಕ್ಕ ಕೊಡೋಕ್ಕಾಗಲ್ಲ. ಶೋಕಿ ನೋಡು ಶೋಕಿ ಎಟ್ಟು ಮಾಡ್ತಿದ್ದಿ. ಹಾಂ, ಯಾಕೆ ಟಕಲ್ನ ಹಾಕೆ ಯಾಕೆ ಭಾಳ ನಗ್ಲಕತ್ತಿಯಲ್ಲ ಹಲ್ಕಿಸ್ಕೊಂಡು? ಹಾಂ, ಯಾಕೆ ಈ ಟ ಈ ಚಟ್ನಿ ಜೊತೆ ನಿನಗೂ ಒಂದು ಕೊಡ್ಲೇನು ಯಾಕೆ? ಹಾಂ, ಏನು ಭಾಳ ನಾಟಕ ಮುಗಿಸಿರನು? ಏನು ನೀವೇನ ರೊಕ್ಕ ಕೊಟ್ಟು ನನ್ನ ಸಂಸಾರ ನಡೆಸ್ತೀರೇನು? ಹಾಂ, ಆ ಶೆಟ್ರೆ ಸುಮ್ ಕೂತಾನ, ನಿಮ್ಮದೇ ನಿಮ್ಮದು ನಗದು ಎದಕ್ಕೆ ಹಲ್ಕಿಸಿದ್ದೀರಿ? ಅಲ್ಲ ಮಾಲಾಶ್ರೀ, ಊರ್ ಮಂದಿಗೆಲ್ಲ ಬಂಗಾರ ಸರ ಕೊಡ್ಸು, ಅದು ಕೊಡ್ಸು, ಇದು ಕೊಡ್ಸು ಅಂತ ಹೇಳಿ ಕೇಳ್ತೀವಿ. ಒಂದು ಉಪ್ಪಿನ ಪ್ಯಾಕೆಟ್ ರೊಕ್ಕ ಕೊಟ್ಟು ತೊಗೊಂಡು ಹೋಗೋದಾಗಲೇನೆ ಯವ್ವ? ಹಾಂ, ಮತ್ತು ಶೋಕಿ ನೋಡಿ ಶೋಕಿ ಎಟ್ಟು ಮಾಡತ್ತೀವಿ. ಹಾಂ, ಬರಬರ್ ಹೇಳಿದ್ ನೋಡ ನೀನು. ಹಾಂ, ಅದೇ ತಿಮ್ಮ ಬರಬರ್ ಹೇಳಿದ್ ನೋಡಿ ಕಿಗಿ. ನಿನ್ನಂತವನೇ ಮಾಡ್ಬೇ ಬೇಕಿಕ್ಕಿಗೆ. ಹ್ಞೂ, ಅಂದ್ರೆ ಮಣಿ ತಾಳಿಕಿ ಎಲ್ಲರ ಚಲೋ ಮಂದಿಗಾದ್ರೆ ಮನೇಲಿ ಬಾಯ್ಕಿ. ಈಗ ರೀ ಗೌಡ್ರ, ನಾವು ಗೌಡ್ರ ಅಂತ ಹೇಳಿ ಸುಮ್ಮ ಮರ್ಯಾದೆ ಕೊಟ್ಟು ಮಾತಾಡ್ಸಕತ್ತೀನ. ಭಾಳ ಮಾಡಕತ್ತಿರಂದ್ರೆ ಏನಿಲ್ಲ. ಮತ್ತೆ ಯಾಕೆ ನಿಮ್ಮದು ಸುಬ್ಬಿದು ಹೋಗಿ ಹೇಳೇನು? ಹಾಂ, ನಿನ್ನ ಹೆಂಡತಿ ಮುಂದೆ ಹೇಳೇನು ಗೌಡ? ಹಾಂ, ಈಕಿ ಯಾವಾಗ ಸುಬ್ಬಿ ಜೊತೆ ಇರೋದು ನೋಡ್ಯಾಳಲ್ಲ ಈಕಿ? ಹಾಂ, ಯಾರು ಹೇಳೋದಕ್ಕೆ ಸುಬ್ಬಿ? ನಾ ಸುಬ್ಬಿ ಜೊತೆ ಇದ್ದಿದ್ದು ನೀ ಹೇಳ್ಯಾನ? ಹಾಂ ಮಗನೇ, ಇದು ನಿಂದೆ ಕೆಲಸ ಅನಿಸ್ತದಲ್ಲೇ. ಹಾಂ, ಊರ ಮಂದಿಗೆಲ್ಲ ಟಮ್ ಟಮ್ ಮಾಡಿಯೇನಿ?
ಗೌಡ್ರ, ದೇವ್ರ ಮೇಲೆ ಆಣಿ ಮಾಡಿ ಹೇಳ್ತೀನಿ ರೀ ಗೌಡ್ರ, ನಾ ಹೇಳಿಲ್ರಿ ಗೌಡ್ರ. ಈಕಿ ಮೊದಲೇ ಊರು ಬಜಾರ್ ಹೇಳರಿ, ಹೆಂಗ್ರ ತಿಳ್ಕೊಂಡಿರ್ಬೇಕ್ರಿ. ಸುಮ್ ಬಿಟ್ಟು ಬಿಡ್ರಿ ಗೌಡ್ರ, ಮತ್ತೆ ಯಾಕೆ ಈಕಿನ ತಡೋದು? ಸುಮ್ ಹೋಗಮ್ ನಡ್ರಿ ನಾವು.
ಓ ಗೌಡ, ಈ ಕಡೆ ತಿರುಗಿ, ಈ ಕಡೆ ಈ ಕಡೆ ತಿರುಗಿ ಮಾತಾಡು. ಅಲ್ಲಿ ಏನು ಮಾತಾಡ್ತಿದ್ದಿ ಇಲ್ವಾ? ಹಾಂ, ಸುಬ್ಬಿ ಇದು ಹೇಳೇನು ಮತ್ತೆ ಹೆಂಗೆ? ಏ ಯವ್ವ ಮಾಲಾಶ್ರೀ, ನೀನ ಯವ್ವ ಎಲ್ಲೇ ಎಲ್ಲಿಗಾರ ಹೋಯ್ತಾರ. ಯಾ ಸುಬ್ಬಿ ಸುಬ್ಬಿಲ್ಲ ಗೊಬ್ಬಿಲ್ಲ, ಹೋಗು ಹೋಗು, ನಿನ್ನ ಗಂಡ ಕಾಯ್ತಿರ್ತಾನ, ಹೋಗು, ಸಾರು ಮಾಡ್ಬೇಕಂದಲ್ಲ ಹೋಗು. ಏ ಇರ್ಲ ಕೇಳ್ರಿ, ನನ್ನ ಗಂಡ ಅಲ್ಲೇ ಕುಂದಿರ್ತಾನ, ಅವ ಏನು ಮಾಡಂಗನ? ಸ್ವಲ್ಪ ಸುಬ್ಬಿದು ನಿಮ್ದು ಮಾತಾಡಮಂತ ತೋರಿ. ಏ ಮಾರಾಯ್ತಿ, ಎಲ್ಲಿ ಮುಂದೆ ಯವ್ವ ನೀ ಏನು ಯವ್ವ ಸಿನಿಮಾ ಹೀರೋಯಿನ್ ಇದ್ದಂಗೆ ಇದ್ದೀದಿ, ಹೋಗಿ ಹೋಗಿ ಎಂತೆಂಥದ್ದು ಮಾತಾಡ್ತೇನು. ಆ ಸುಬ್ಬಿದ ಏನು ಮಾತಾಡ್ತಿದ್ದಿ ಹೋಗು, ಆಕೆ ಭಾಳ ಕಮ್ಮಗಳ. ನೀ ಹೀರೋಯಿನ್ ಇದ್ದಿದ್ದಿ, ಹೀರೋಯಿನ್ ಹಂಗೆ ಹೀರೋಯಿನ್ಗಳು ಮಾತಾಡ್ಬೇಕು ಅಂಥವ್ರದ್ದೆಲ್ಲ ಮಾತಾಡಬಾರ್ದು. ಏ ತಿಮ್ಮ, ಪಾಪ ಮಾಲಾಶ್ರೀ ಏನೋ ಉಪ್ಪಿನ ಪ್ಯಾಕೆಟ್ ಹೊಯ್ಲತ್ತಾಳ, ಆಕೆಗೆ ಯಾಕೆ ಅಂತ ಪರಿ ರೊಕ್ಕ ಕೇಳಕತ್ತಿ? ಆ ಶೆಟ್ರಿಗೂ ಶೆಟ್ರ್ ಸುಮ್ ಕೂತಾನಲ್ಲ, ಹೋಗು ಹೋಗು ಕೆಲಸ ನೋಡೋಗು. ಹ್ಞೂ, ನಿಮ್ದೆಲ್ಲ ಇದೇ ಆಯಿತು. ನಿಮ್ಮ ಬಂಡವಾಳ ಹೊರ ಬರ್ತಂತ ಹೇಳಿ ನಮ್ಮ ಅಂಗಡಿ ಲಾಸ್ನಾಗ ನಡೆಸ್ಬೇಕು ನಾವು. ಹಾಂ, ಚಲೋ ಅದ ನೋಡ್ರ. ಖರೆ ನಾ ಹೀರೋಯಿನ್ ಇದ್ದಂಗೆ ಇದ್ದೀನಿ ರೀ. ಏ ಮಾಲಾಶ್ರೀ ಕೇಳ್ತಿಲ್ಲ ನೀನ? ಆ, ಆ ಮಾಲಾಶ್ರೀ ಹೆಂಗಳಲ್ಲ ಹೀರೋಯಿನಿ, ನೀನು ಹಂಗೆ ಇದ್ದಿ ನೋಡಿ ಸೇಮ್. ನೀನು ನಮ್ಮ ಊರಿಗೆ ಹೀರೋಯಿನ್ ಇದ್ದಂಗೆ. ನಿನ್ನ ಮುಂದೆ ಯಾರಾರ ನೀನು ಹೋಗಿ ಹೋಗು ಆಗ ಸಿನಿಮಾದ ಮತ್ತೆ ಪಾರ್ಟ್ ಗಿಟ್ ಮಾಡ್ತೇನು? ಅಯ್ಯ ಬಿಡ್ರಿ ಗೌಡ್ರ, ನಮ್ಮಂತರಿಗೆಲ್ಲ ಯಾರು ಕೊಡ್ಬೇಕ್ರಿ ಪಾರ್ಟ್? ಏ ಹೇಳಂತ ತಗೋಲ, ಅದ್ರಾಗ ಏನದ, ನಾ ಹೇಳ್ತೀನಿ ತಗೋ, ನನಗೆ ಗೊತ್ತಿರೋರ ಒಂದಿಷ್ಟು ಮಂದಿ, ನಾ ಹೇಳ್ತೀನಂತ ಮಾಡಕತ್ತಿ ತಗೋ. ಹಂಗಂತೀರಿ ಗೌಡ್ರ? ಆಯ್ತು ತೋರಿ ಅಂದ್ರೆ ಹೇಳ್ಬೇಕು ನೋಡ್ರಿ, ಮತ್ತೆ ಮರಿಬಾರ್ದು ನೋಡ್ರಿ.
ಏ ಸು ಮಾಲಾಶ್ರೀ ಹೇಳ್ತಾರೆ ತಗೋ, ಗೌಡ್ರು ಹೇಳಿದ್ಮೇಲೆ ಹೇಳಾರ್ದಿರ್ತಾರನು. ಹ್ಞೂ, ಹೋಗು ಹೋಗು, ಸಾರು ಮಾಡಿ ಹೋಗಿ ಮೊದಲು, ಮತ್ತೆ ನಿನ್ನ ಗಂಡ ಬರಂಗ ಇಲ್ಲಿಗೆ, ಹೋಗು.
ಏಪ್ಪ ಕರೆಯಪ್ಪ ಯಪ್ಪ, ಹ್ಞೂ ಹೋಗ್ತೀನಿ ತಗೋ, ಮತ್ತೆ ನನ್ನ ಗಂಡ ಇಲ್ಲಿಗೆ ಬರಂಗ ನಾವೇನು ಅಂತವನೇನ? ಹಾಂ ಹೋಗ್ತೀನಿ ರೀ ಗೌಡ್ರ. ಹಾಂ ಯಪ್ಪ, ಒಂದು ದೊಡ್ಡ ಗಂಡಾತ್ರಲ್ಲಿ ತಪ್ಪಿಸ್ಕೊಂಡಂಗತ್ತಪ್ಪ ಯಪ್ಪ. ಅಪ್ಪಿ ತಪ್ಪಿ ನೀಕಿನ ಜೋಡಿ ಜಗಳ ಆಡ್ಬಾರ್ದು ಇನ್ನೊಂದ್ಸಲ. ನಾವು ಹಡ ಹೋಗಿ ಹೇಳೇ ಬಿಡ್ತಾಳೆ ಅನ್ನಿಸ್ತದ ಸುಬ್ಬಿದು. ಹಾಂ, ಹೆಂಗಾರ ಗೊತ್ತಾಯ್ತಿಕಿ ಸುಬ್ಬಿದು?
ತಿಳ್ಕೊಬೇಕು ತಡಿಕಿನ. ನನ್ನ ಅಂಗಡಿ ವ್ಯಾಪಾರ ಎಲ್ಲ ಹಾಳು ಮಾಡಕತ್ತಿರಲ್ಲ, ತಡೀರಿ. ಆ ಸುಬ್ಬಿ ವಿಷಯ ಇಕ್ಕಿ ಹೇಳಿಕೆ ಏನಾಯ್ತು, ನಾನೇ ಹೋಗಿ ಹೇಳ್ತೀನಿ ನೀನು ಹೆಂಡ್ತಿ ಮುಂದೆ. ಇನ್ನೊಂದ್ಸಲ ನನ್ನ ಅಂಗಡಿ ಮುಂದೆ ಬಂದು ಕುಂದ್ರದೇ ತಪ್ಪಬೇಕು ನಿಂದಾಗ, ಹಂಗೆ ಮಾಡ್ತೀನಿ ತಡಿನ.